ಕೆಂಗನಹಳ್ಳಿಯಿಂದಲೇ ನಮ್ಮ ಶಾಲೆಗೆ ಒಳ್ಳೆ ರಿಸಲ್ಟ್ ತರ್ತಾ ಇದ್ದಿದ್ದು.
ಇತರೆ ಎಲ್ಲ ವೃತ್ತಿಯಲ್ಲೂ ಪೊಲೀಸ್ನವರುಗಳು ಮತ್ತು ಸೈನಿಕರು ಎಲ್ಲ ಆಗಿದ್ದಾರೆ. ಅಂದಾಗ ಯಾವ ಶಾಲೆಗೂ ಸಹ ನಾ ಕಡಿಮೆ ಇಲ್ಲ. ಅಂತಹ ಹೆಸರನ್ನು ಗಳಿಸಿಕೊಟ್ಟಿದೆ ಈ ಶಾಲೆ. ಅಂತಹ ಶಾಲೆಯಲ್ಲಿ ಓದಿದಂತಹ ನೀವು ನಿಜವಾಗ್ಲೂ ಸಹ ನಾ ಪುಣ್ಯವಂತರು.
ಇಲ್ಲೇ ವೃತ್ತಿ ಕಂಡುಕೊಂಡು ಜನ ಕಟ್ಕೊಂಡಿದ್ದೀವಿ, ಹೊರಗಡೆ ಹೋಗಿ ನಮ್ಮ ವೃತ್ತಿನ ಕಟ್ಕೊಂಡಿದ್ದೀವಿ, ನಮ್ಮ ಊರನ್ನ ಅಲ್ಲಿ ಬೆಳಗಿಸ್ತಾ ಇರ್ತೀವಿ, ನಮ್ಮ ವೃತ್ತಿನ ಬೆಳಗಿಸ್ತಾ ಇರ್ತೀವಿ, ನಾವು ಕಲ್ತಿರೋ ವಿದ್ಯೆನ ಬೆಳಗಿಸ್ತಾ ಇದ್ದೀವಿ. ಅದೆಲ್ಲದಕ್ಕೂ ಕಾರಣ ನಮ್ಮ ಗುರುಗಳು.
ಸಾವಿರದ ಒಂಬೈನೂರ ತೊಂಬತ್ತೈದು ತೊಂಬತ್ತಾರನೇ ಸಾಲಿನ ವಿದ್ಯಾರ್ಥಿಗಳು ನಾವು.
ಟ್ವೆಂಟಿ ಫೈವ್ ಇಯರ್ಸ್ ಮಾಡೋಣ ಅಂದ್ಕೊಂಡು ಅನಿವಾರ್ಯ ಕಾರಣದಿಂದ ಮಾಡೋಕ್ಕಾಗಲ್ಲ. ಇವಾಗ ಮೂವತ್ತನೇ ವರ್ಷಕ್ಕಾದ್ರೂ ಮಾಡಲೇಬೇಕು ಅಂದ್ಕೊಂಡು ಮಾಡ್ತಾಯಿದ್ದೀವಿ. ತುಂಬ ಖುಷಿ ಆಗ್ತದೆ. ಎಲ್ಲರೂ ಸಹಕಾರ ಕೊಟ್ಟಿದ್ದಾರೆ.
ನಾನು ಪ್ರೈಮರಿ ಸ್ಕೂಲ್ ಇದ್ದಾಗ ಸ್ಪೋರ್ಟ್ಸ್ ಅಲ್ಲಿ ಇರ್ಬೇಕಾದ್ರೆ ಕೈ ಮುರ್ಕೊಂಡಿದ್ದೆ. ಅದನ್ನು ಬಹುಶಃ ನಾವೇ ಮರ್ತೋಗ್ಬಿಟ್ಟಿದ್ದು. ನಮಗೆ ಮಾಸ್ಟರ್ ಎಷ್ಟೇ ಒಂದ್ಸರಿ ವಿಚಾರಕ್ಕೆ ಮಾತಾಡ್ಬೇಕಾದ್ರೆ ನನ್ಗೆ ನೆನಪು ಮಾಡಿದ್ರು. ನಮ್ಮ ಹಿನ್ನೆಲೆ ಹೇಳ್ತಾರೆ, ನಮ್ಮ ಕುಟುಂಬ, ನಮ್ಮ ತಂದೆ ಹೆಸರುಗಳನ್ನ ಹೇಳ್ತಾರೆ ಅಂದ್ರೆ ಅವ್ರಿಗೆ ಎಷ್ಟು ನೆನಪಿನ ಶಕ್ತಿ ಇದೆ, ವಿದ್ಯಾರ್ಥಿಗಳ ಬಗ್ಗೆ ಎಷ್ಟು ಅವ್ರಿಗೆ ಜ್ಞಾಪಕ ಇದೆ ನೆನಪು. ನಾವು ಯಾರು ಕೂಡ ಅಷ್ಟು ನೆನಪಿಟ್ಕೊಳ್ಳೋಕೆ ಸಾಧ್ಯನೇ ಇಲ್ಲ ನಮ್ಗೆ.
ಮೂವತ್ತು ವರ್ಷಗಳ ಬಳಿಕ ಗುರುವಂದನಾ ಕಾರ್ಯಕ್ರಮದಲ್ಲಿ ಒಂದಾದ ಗೆಳೆಯ ಗೆಳತಿಯರು. ಆಟ ಪಾಠ ತುಂಟಾಟಗಳ ಜೊತೆಗೆ ಏಟು ಕೊಟ್ಟ ಶಿಕ್ಷಕರನ್ನು ನೆನೆದ ವಿದ್ಯಾರ್ಥಿಗಳು.
ಸವಿ ಸವಿ ನೆನಪು ಸಾವಿರ ನೆನಪು.
ನಾವು ಕೊಟ್ಟ ಜ್ಞಾನದಿಂದ ವಿದ್ಯಾರ್ಥಿಗಳು ವಿವಿಧ ಕ್ಷೇತ್ರಗಳಲ್ಲಿ ಗುರುತಿಸಿಕೊಂಡರಲ್ಲ ಅನ್ನೋ ಸಾರ್ಥಕತೆ ಗುರುಗಳದ್ದು.
ಒಂದು ಲಿಂಗು ಆಗ್ಬೇಕಾದ್ರೆ ಶಿಲ್ಪಿ ನೂರಾರು ಏಟುಗಳನ್ನು ಹಾಕಿ ಲಿಂಗು ಮಾಡಿದಾನೆ. ಕೊನೆವರೆಗೂ ಅದನ್ನ ಕೈ ಮುಗಿದು ನಾವು ಪೂಜೆ ಮಾಡ್ತೀವಿ.
ಹೌದು, ಇದೆಲ್ಲ ದೃಶ್ಯಗಳು ಕಂಡುಬಂದದ್ದು ಬೆಂಗಳೂರು ಉತ್ತರ ತಾಲೂಕಿನ ದಾಸನಪುರ ಹೋಬಳಿಯ ಸೊಂಡೆಕೊಪ್ಪ ಗ್ರಾಮದ ಹಿರಿಯ ಪ್ರಾಥಮಿಕ ಹಾಗೂ ಪ್ರೌಢಶಾಲೆಯ ಸಾವಿರದ ಒಂಬೈನೂರ ತೊಂಬತ್ತೈದು ತೊಂಬತ್ತಾರನೇ ಸಾಲಿನ ಹಳೆಯ ವಿದ್ಯಾರ್ಥಿಗಳು ಆಯೋಜಿಸಿದ್ದ ಶ್ರೀ ಚನ್ನಕೇಶವ ಸ್ವಾಮಿ ಪ್ರೌಢಶಾಲೆಯ ಆವರಣದಲ್ಲಿ.
ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿಯಿಂದ ಪುರಂದರದಾಸರು ಹೇಳಿದ್ದಾರೆ. ಹಾಗೆ ಮುಂದೆ ಗುರಿ, ಹಿಂದೆ ಗುರು. ಗುರು ಇದ್ರೆ ಮಾತ್ರ ಗುರಿ ಸಾಧನೆ ಮಾಡೋದಕ್ಕೆ ಸಾಧ್ಯ. ಎಂಬತ್ತೊಂಬತ್ತು ಜನ ವಿದ್ಯಾರ್ಥಿಗಳು ಇಲ್ಲಿ ಭಾಗವಹಿಸಿದ್ದಾರೆ ಈ ದಿನ ಈ ಸಭೆಯಲ್ಲಿ. ನಮಗೂ ತುಂಬಾ ಖುಷಿ ಆಗ್ತಿದೆ ಅವ್ರು ನೋಡಿ, ಯಾಕೆಂದ್ರೆ ಮೂವತ್ತು ವರ್ಷ ಆಗಿತ್ತು ಅವ್ರನ್ನೆಲ್ಲ ನೋಡಿ ನಮ್ಗೆ.
ಎಲ್ಲೋ ಇರ್ತಕ್ಕಂಥ ವಿದ್ಯಾರ್ಥಿಗಳನ್ನ, ಹಳೆ ವಿದ್ಯಾರ್ಥಿಗಳನ್ನ ತಂದು ಕೂಡಿ ಹಾಕ್ಬೇಕಂದ್ರೆ ಸಾಮಾನ್ಯವಾದ ಕೆಲಸ ಅಲ್ಲ. ನಮ್ಮ ಅಣ್ಣ ತಮ್ಮಳಿಗೆ ಫೋನ್ ಮಾಡಿದ್ರೆ ಬರಕ್ಕಾಗೋದಿಲ್ಲ, ತಂದೆ ತಾಯಿಗಳನ್ನೇ ನಾವು ಕಲ್ಸಕ್ಕಾಗೋದಿಲ್ಲ. ಹಾಗಾಗಿ ಇಷ್ಟು ಜನ ವಿದ್ಯಾರ್ಥಿಗಳನ್ನ ಕರೆತಂದರಂದ್ರೆ ಈ ಒಂದು ಕಾರ್ಯಕ್ಕೆ ಮುಂದಾಳತ್ವವನ್ನು ವಹಿಸ್ಕೊಂಡು ಸಂಘಟನೆ ಮಾಡಿರುವಂತಹ ವಿದ್ಯಾರ್ಥಿಗಳಿಗೆ ನಮ್ಮ ಎಲ್ಲಾ ಶಿಕ್ಷಕರ ಪರವಾಗಿ ತುಂಬ ಹೃದಯದ ಅಭಿಮಾನವನ್ನ, ಅಭಿನಂದನೆಯನ್ನ ತಿಳಿಸ್ತಾ ಇದ್ದೀನಿ ಸರ್.
ಸಮಾಜದಲ್ಲಿ ಜೀವನ ರೂಪಿಸಿಕೊಳ್ಳುವ, ಉತ್ತಮ ಸಮಾಜದ ನಿರ್ಮಾಣ ಮಾಡಲು ಜ್ಞಾನ ಕೊಟ್ಟ ಗುರುಗಳಿಂದ ವಿವಿಧ ಕ್ಷೇತ್ರಗಳಲ್ಲಿ ಗುರುತಿಸಿಕೊಂಡ ವಿದ್ಯಾರ್ಥಿಗಳೆಲ್ಲ ಒಂದೆಡೆ ಸೇರಿ ಬರೋಬ್ಬರಿ ಮೂವತ್ತು ವರ್ಷಗಳ ಬಳಿಕ ಗುರುವಂದನಾ ಕಾರ್ಯಕ್ರಮವನ್ನು ಆಯೋಜಿಸುವ ಮೂಲಕ ಎಲ್ಲರ ಗಮನ ಸೆಳೆದಿದ್ದಾರೆ.
ಸಾವಿರದ ಒಂಬೈನೂರ ತೊಂಬತ್ತೈದು ತೊಂಬತ್ತಾರನೇ ಸಾಲಿನ ವಿದ್ಯಾರ್ಥಿಗಳು ನಾವು ಶ್ರೀ ಚನ್ನಕೇಶವ ಸ್ವಾಮಿ ಪ್ರೌಢಶಾಲೆಯಲ್ಲಿ ಸೊಂಡೆಕೊಪ್ಪ ಹಿರಿಯ ಪ್ರಾಥಮಿಕ ಮತ್ತು ಮಾಧ್ಯಮಿಕ ಹಾಗೂ ಮತ್ತು ಶ್ರೀ ಚನ್ನಕೇಶವ ಸ್ವಾಮಿ ಪ್ರೌಢಶಾಲೆ ಈ ಎರಡೂ ಶಾಲೆಗಳ ಗುರುನಮನ ಕಾರ್ಯಕ್ರಮವನ್ನು ಇಂದು ನಾವು ಈ ಒಂದು ನಮ್ಮ ಶಾಲೆಯಲ್ಲಿ ಹಮ್ಮಿಕೊಂಡಿದ್ದೀವಿ. ಇಪ್ಪತ್ನಾಲ್ಕು ಜನ ಗುರುಗಳ ಗುರುನಮನ ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ. ಒಂದಿಬ್ಬರು ಆರೋಗ್ಯ ನಿಮಿತ್ತ ಬರೋಕ್ಕಾಗಿರಲಿಲ್ಲ.
ಅನಿವಾರ್ಯ ಕಾರಣ
ಹಾಗಾಗಿ ಇನ್ನು ಎಲ್ಲ ಗುರುಗಳು ಆಗಮಿಸಿದ್ದಾರೆ. ನಮಗಂತೂ ತುಂಬ ಖುಷಿ ಆಗ್ತಾ ಇದೆ. ಹಲವಾರು ಕ್ಷೇತ್ರಗಳಲ್ಲಿ ಎಲ್ಲ ನಮ್ಮ ಸ್ನೇಹಿತರುಗಳು ಸಾಧನೆ ಮಾಡಿದ್ದಾರೆ. ರಾಜಕೀಯ ಕ್ಷೇತ್ರದಲ್ಲಿ, ಸಾಹಿತ್ಯ ಕ್ಷೇತ್ರದಲ್ಲಿ, ಔದ್ಯ ಔದ್ಯೋಗಿಕ ಕ್ಷೇತ್ರದಲ್ಲಿ, ಎಲ್ಲ ಕ್ಷೇತ್ರಗಳಲ್ಲೂ ಕೂಡ ಸಾಧನೆ ಮಾಡಿದ್ದಾರೆ. ಈ ದಿನ ನಮಗೆ ತುಂಬಾ ಖುಷಿ ಆಗ್ತದೆ. ನಮ್ಮ ತಂದೆ ತಾಯಿ ಎಷ್ಟು ಎಷ್ಟು ನಾವು ಗೌರವಿಸ್ತೀವಿ, ನಾವು ಪ್ರತಿದಿನ ಪೂಜಿಸ್ತೀವಿ, ಅದೇ ರೀತಿಯಾಗಿ ಕೂಡ ಮೂರನೇ ದೇವರಾಗಿರ್ತಕ್ಕಂಥ ನಮ್ಮ ಗುರುಗಳನ್ನ ಇವತ್ತು ಪೂಜಿಸ್ತಾ ಇರೋದು ನಮಗೆ ಬಹಳ ಬಹಳ ಆನಂದ ಆಗ್ತಾ ಇದೆ. ಬಿ ಆರ್ ಪ್ರದೀಪ್ ಕುಮಾರ್, ನಾನು ಈ ಶಾಲೆಯ ಹಳೆಯ ವಿದ್ಯಾರ್ಥಿ.
ತುಂಬ ಖುಷಿ ಆಗ್ತಾಯಿದೆ. ಫಸ್ಟ್ ಆಫ್ ಆಲ್ ನಮಗೆ ನಾವುಗಳೇನು ಅಂದರೆ ಒಂದೇನು ಅಂದರೆ ಗುರುಗಳನ್ನ ನಮಗೆ ಕೆಲವ್ರಿಗೆ ಸಿಗ್ತಾ ಇತ್ತು, ಇನ್ನು ಕೆಲವರು ಪಾಪ ಮಾಸ್ಟರ್ಗಳನ್ನ ನೋಡೋಕ್ಕಾಗಿರಲಿಲ್ಲ. ಈ ಒಂದು ಕಾರ್ಯಕ್ರಮದ ಮೂಲಕ ಆಗಲಿ ಎಲ್ಲರೂ ಒಂದು ಸೇರಬೇಕು. ಕೆಲವು ಫ್ರೆಂಡ್ಸ್ಗಳು ನಮಗಂತೂ ಸಿಕ್ಕೇ ಇಲ್ಲ. ಈ ಎಷ್ಟು ಖುಷಿ ಆಗ್ತಾ ಇದೆ, ನಾವು ಜಸ್ಟ್ ಒಂದು ಇದಕ್ಕಿಂತ ಮುಂಚೆ ಒಂದು ಮೀಟಿಂಗ್ ಮಾಡ್ದೋ, ಆ ಮೀಟಿಂಗ್ ಮಾಡಿದಾಗ ನಾವು ಕೆಲವರು ಸಿಕ್ಕೇ ಇಲ್ಲ ಫ್ರೆಂಡ್ಸ್ಗಳು. ಅವಾಗ ನೋಡಿ ನಮ್ಗೆ ಅದು ಎಷ್ಟೋ ಖುಷಿ. ಇವತ್ತು ಸಿಗ್ತಾ ಇರೋದು ಏನೋ ಒಂದು ಹೇಳೋಕ್ಕಾಗಲ್ಲ, ಅಷ್ಟು ಖುಷಿ ಆಗ್ತಾಯಿದೆ ನಮಗೆ. ಇಲ್ಲ ಇಲ್ಲ ಇದನ್ನ ಫಸ್ಟ್ ಒಂದು ನಾಲ್ಕೈದು ಜನ ಫ್ರೆಂಡ್ಸ್ ಈ ರೀತಿ ಮಾಡೋಣ ಅಂತ ಡಿಸ್ಕಸ್ ಮಾಡ್ದು. ಅದಕ್ಕೆ ಇಲ್ಲಿರೋ ಎಲ್ಲ ಸ್ನೇಹಿತರು ಇಲ್ಲ ಮಾಡಲೇಬೇಕು, ಒಳ್ಳೆ ಒಂದು ಕಾನ್ಸೆಪ್ಟ್ ಇದು ಮಾಡಲೇಬೇಕು. ಬೇರೆಯವರೆಲ್ಲ ಮಾಡ್ತಾಯಿದ್ದು ತುಂಬ ವರ್ಷಗಳ ಹಿಂದೆನೇ ಮಾಡಬೇಕಾಯ್ತು. ಇಲ್ಲ ಬೇಡ, ಅದು twenty five years twenty five years ಮಾಡೋಣ ಅಂದ್ಕೊಂಡು ಅನಿವಾರ್ಯ ಕಾರಣದಿಂದ ಮಾಡೋಕ್ಕಾಗಲ್ಲ. ಇವಾಗ ಮೂವತ್ತನೇ ವರ್ಷಕ್ಕಾದ್ರು ಮಾಡಲೇಬೇಕು ಅಂದ್ಕೊಂಡು ಮಾಡ್ತಾಯಿದ್ವಿ. ತುಂಬ ಖುಷಿ ಆಗ್ತದೆ. ಎಲ್ಲರೂ ಸಹಕಾರ ಕೊಟ್ಟಿದ್ದಾರೆ. ತಂದೆ ತಾಯಿಗೋ ಅಥವಾ ಅಣ್ಣ ತಮ್ಮದಿರ್ಗೋ ನಾವು ನಾವು ಜೀವನ ಪರ್ಯಂತ ಏನಾದ್ರು ಒಂದು ಮಾಡ್ತಾನೆ ಇರ್ತೀವಿ ನಮ್ಮ ಕೈಲಾಗದು ಅಂತ. ಬಟ್ ಗುರುಗಳಿಗೆ ಮಾಡೋಕೆ ಒಂದೇ ಅವಕಾಶ, ಎಲ್ಲ ಸಾಧ್ಯವಾದಷ್ಟು ಎಲ್ಲ ಸ್ಟೂಡೆಂಟ್ಸು ಮಾಡಬೇಕು ಅಂತ ಕೇಳ್ಕೊಂತೀನಿ.
ಇರೋದು.
ನಾವುಗಳು ಇವತ್ತು ಏನೇನು ಸ್ಟೇಜ್ಗಿದ್ರು ಇವತ್ತೇನೋ ನಾವು ಸ್ವಲ್ಪ ಅಲ್ಪ ಸ್ವಲ್ಪ ನಿಂತ್ಕೊಂಡು ಮಾತಾಡ್ತಾ ಇದ್ದೀವಿ ಅಂತನೋ ಅಥವಾ ಸಮಾಜದಲ್ಲಿ ನಾವು ಈ ಮಟ್ಟಕ್ಕೆ ಇದ್ದೀವಿ ಅಂದರೆ ಗುರುಗಳೇ ಕಾರಣ. ನಾವು ಪಂಚಾಯಿತಿ ಮಾಜಿ ಅಧ್ಯಕ್ಷ ಇದ್ವಿ, ಈಗ ಅಲ್ಲಿ ಮೆಂಬರ್ ಆಗಿದ್ದೀವಿ. ನಮ್ಮದು ಎರಡು ಎಜುಕೇಷನ್ ಇನ್ಸ್ಟಿಟ್ಯೂಷನ್ಗಳಿದೆ.
ಹಾಗಾದ್ರೆ ಗುರುಗಳು ಹೇಳ್ಕೊಟ್ಟಂತ ಒಂದು ಪ್ರತಿಫಲ ಇದು.
ಪ್ರತಿಫಲ ಅದೇನೋ ಕರೆಕ್ಟ್.
ಇನ್ನು ಶಿಕ್ಷಕರುಗಳು ಕೂಡ ತಮ್ಮ ವಿದ್ಯಾರ್ಥಿಗಳು ವಿವಿಧ ಕ್ಷೇತ್ರಗಳಲ್ಲಿ ಗುರುತಿಸಿಕೊಂಡಿರುವುದನ್ನು ಕಂಡು ಸಂತಸ ವ್ಯಕ್ತಪಡಿಸಿದ್ದಾರೆ. ಸುಮಾರು ಎಂಬತ್ತಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಹಿರಿಯ ಪ್ರಾಥಮಿಕ ಮತ್ತು ಪ್ರೌಢಶಾಲೆಯ ಇಪ್ಪತ್ತೇಳು ಶಿಕ್ಷಕರುಗಳಿಗೆ ಸನ್ಮಾನಿಸಿದ್ದಾರೆ.
ತೊಂಬತ್ತೈದು ತೊಂಬತ್ತಾರನೇ ಸಾಲಿನ ವಿದ್ಯಾರ್ಥಿಗಳು ತೊಂಬತ್ತಾರರಲ್ಲಿ ಎಸ್ ಎಲ್ ಸಿ ಬರೆದಿದ್ದಾರೆ. ಎಲ್ಲ ಇವತ್ತು ಪಿ ಯು ಸಿ ಡಿಗ್ರಿ ಮುಗಿಸಿ ಉನ್ನತ ಹುದ್ದೆಗಳಲ್ಲಿದ್ದಾರೆ, ವ್ಯಾಪಾರ ವ್ಯಾಪಾರಗಳಲ್ಲಿದ್ದಾರೆ. ಇವರೆಲ್ಲರೂ ಸಹ ಈ ಶಾಲೆಯ ಹಿತದೃಷ್ಟಿಯಿಂದ ಶಾಲೆಯಿಂದ ಬಹಳಷ್ಟು ಕಲಿತು ಉಪಾಧ್ಯಾಯ ಕ್ಷೇತ್ರಗಳಿಗೂ ಗೌರವ ಕೊಟ್ಟಿದ್ದಾರೆ. ಇವತ್ತು ಸಮಾಜದಲ್ಲಿ ಸೊಂಡೆಕೊಪ್ಪದಲ್ಲಿ ಎಲ್ಲಾದರೂ ನಾವು ಸಿಕ್ಕಿದ್ರೆ ಕೈ ತುಂಬ ನಮಸ್ಕಾರ ಮಾಡಿ ತಿಂಡಿ ಆಯ್ತಾ ಸರ್ ಎಂದು ಕೇಳುವಂಥ ಮನೋಭಾವವನ್ನು ಬೆಳೆಸ್ಕೊಂಡಿದ್ದಾರೆ. ಅದು ನಮ್ಮ ಶಾಲೆಯ ಒಳ್ಳೆಯ ಲಕ್ಷಣ. ಹಳೆಯವರನ್ನೆಲ್ಲ ನೆನಪಿಸ್ಕೊಳ್ಳೋದಕ್ಕೆ ಎಷ್ಟೋ ದಿನ ಸಿಗದೇ ಇರೋರು ಇವತ್ತು ಸಿಕ್ಕಿದ್ದಾರೆ. ಅವರಿಗೆ ತುಂಬ ತುಂಬ ಧನ್ಯವಾದಗಳನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ.
ಎಲ್ಲ ಅನೇಕ ಹುದ್ದೆಗಳನ್ನು ಅಲಂಕರಿಸಿದ್ದಾರೆ. ನಾಗೇಶು ಸತತವಾಗಿ ರಾಮಚಂದ್ರ ಮೂರ್ತಿಗಳ ನಂತರ ಐದು ವರ್ಷ ಸತತವಾಗಿ ಚೇರ್ಮನ್ ಆಗಿದ್ದವನು ನಮ್ಮ ಶಿಷ್ಯ ನಾಗೇಶ. ಈಗ ಪ್ರಸ್ತುತ ಚೇರ್ಮನ್ ಆಗಿದ್ದಾನೆ ನಮ್ಮ ಶಶಿ. ಹಾಗೆಯೇ ನಮ್ಮ ಪ್ರದೀಪು ಕನ್ನಡ ಸಾಹಿತ್ಯ ಪರಿಷತ್ತಿನ nelamangala ತಾಲೂಕಿನ ಅಧ್ಯಕ್ಷ ಆದಾಗ ಅವನು ಅಧಿಕಾರ ಅಲಂಕಾರ ಮಾಡಿದಾಗ, ಅಧಿಕಾರ ವಹಿಸಿಕೊಂಡ ದಿನ ನಾನು ಅಲ್ಲಿ ಭಾಗವಹಿಸಿದ್ದೆ. ಅವನು ವೇದಿಕೆ ಮೇಲೆ ಅಧಿಕಾರ ಸ್ವೀಕಾರ ಮಾಡ್ತಿದ್ದಂಥ ಸಂದರ್ಭದಲ್ಲಿ ನನ್ನ ಮಗನೇ ಇಲ್ಲಿ ಅಧಿಕಾರ ಮಾಡ ಸ್ವೀಕರಿಸ್ತಾ ಇದ್ದಾನೇನೋ ಅಷ್ಟು ಹೆಮ್ಮೆ ಆಯಿತು. ಯಾಕೆಂದರೆ ನಾವೇನು ಮಕ್ಕಳಲ್ಲಿ ಕಲಿಸಿದ್ದೀವಿ ಅದು ಅಲ್ಲಿ ಬೆಳಕಾಗಿ ಮೂಡಿದಾಗ ನಮಗೆ ಹೆಮ್ಮೆ ಅನ್ನಿಸ್ತೈತೆ. ನಾವು ಮಕ್ಕಳಲ್ಲಿ ಶಿಸ್ತನ್ನು ಕಲಿಸಿದ್ದೀವಿ ಬಹು ಮುಖ್ಯವಾಗಿ. ಆ ಶಿಸ್ತು ಇವತ್ತಿನ ದಿನ ಈ ಶಾಲೆಯ ಕೀರ್ತಿಯನ್ನು ಎತ್ತಿಡಿದೆ. ಅವ್ರ ತಂದೆ ತಾಯಿ ಹೆಸರು ತಂದಿದೆ, ನಮಗೆ ಹೆಸರು ತಂದಿದೆ, ಅವ್ರ ಜೀವನ ನಿಜವಾಗೂ ರೂಪುಗೊಂಡಿದೆ.
ಒಟ್ಟಾರೆ ವಿದ್ಯಾರ್ಥಿಗಳ ಜೀವನ ರೂಪಿಸಿಕೊಳ್ಳಲು ಸಮಾಜದಲ್ಲಿ ಗುರುವಿನ ಪಾತ್ರ ಬಹಳ ಮುಖ್ಯವಾಗಿದ್ದು, ಎತ್ತ ತಂದೆ ತಾಯಿಯನ್ನು ಬಿಟ್ಟರೆ ಸಮಾಜದಲ್ಲಿ ಉತ್ತಮನಾಗಿ ಬದುಕಲು ಗುರು ನೀಡುವ ಜ್ಞಾನವೇ ಅತಿ ಮುಖ್ಯವಾಗಿರುವುದು ಗುರುವಂದನಾ ಕಾರ್ಯಕ್ರಮದಲ್ಲಿ ತಿಳಿದು ಬಂದಿದೆ.
ನೆನಪುಗಳ ಮಾತು ಮಧುರ.